ಇದು ಯಾವುದೋ ಸಣ್ಣ ವಿಚಾರಕ್ಕೆ ಕೊಲೆ ಮಾಡೋ ಒಂದು ರೇಂಜ್ಗೆ ಹೋಗ್ತಾರೆ ಅನ್ನೋದು ಸುಳ್ಳು.
ಅವ್ರು ಇರ್ಬೇಕ್ರಿ, ಅವ್ರು ಇದ್ರೆ ತಾನೇ ನಮ್ಗೆ entertainment ಆಗೋದು.
ಆಚೆ ಬಂದ್ಮೇಲೆ ಇನ್ನೂ ಅವ್ರ ಬಜಾರ್ ಜಾಸ್ತಿ ಆಗೋದು ಹೊರತು ಕಮ್ಮಿ ಅಂತೂ ಆಗಲ್ಲ.
ತಪ್ಪು ಮಾಡಿದ್ರೆ ಅವ್ರಿಗೆ ಶಿಕ್ಷೆ ಕೊಡ್ಲೇಬೇಕು. ಅವ್ರು ಮಾಡಿಲ್ಲ ಅಂದ್ರೆ ಸುಮ್ಮನೆ ಏಕಪ್ಪ ಪಾಪ, ಒಳ್ಳೆ ಮನುಷ್ಯರು ಅವರು.
ಪ್ರೀತಿ ವಿಶ್ವಾಸದಿಂದ ನಮ್ಮ ಹತ್ರ ಅಂತೂ ನೋಡೋರು 100% ಚಾಲೆಂಜ್, ಇದನ್ನು ಚಾಲೆಂಜ್ ಆಗಿ ತಗೊಂಡೇ ತಗೋತಾರೆ. ತಿರ್ಗಾ ಬಂದು ಫಿಲಮ್ ಮಾಡೇ ಮಾಡ್ತಾರೆ.
ಓಕೆನಾ? ಇವಾಗ ಅವ್ರ ಮುಂದಿನ cinema ಫ್ಯೂಚರ್ ಏನಾಗುತ್ತೆ?
ಫ್ಯೂಚರ್ ಏನಾಗುತ್ತೆ ಅಂದರೆ, ನನ್ನ ಇಷ್ಟಕ್ಕೆ ಅವರು ಇನ್ನೂ ಆಚೆ ಬಂದ್ಮೇಲೆ ಇನ್ನೂ ಅವ್ರ ಬಜಾರ್ ಜಾಸ್ತಿ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ. ಯಾಕಂದರೆ ಈ ಸೆಲೆಬ್ರಿಟಿಗಳು ಜೈಲ್ಗೆ ಹೋಗಿ ಬಂದಮೇಲೆ ಅವ್ರ ಬಜಾರ್ಗಳು ಜಾಸ್ತಿ ಆಗೋದು. ಹಂಗೆ ಅವ್ರದ್ದು ಯಾವತ್ತೂ ಬಜಾರ್ ಕಮ್ಮಿ ಆಗಲ್ಲ, ಇನ್ನೂ ಜಾಸ್ತಿ ಆಗುತ್ತೆ ಹೊರತು ಕ್ರೇಜು ಕಮ್ಮಿ ಆಗಲ್ಲ. ಮಾಡಬಾರ್ದು ಸರ್, ಏನೋ ಒಂದು ತಪ್ಪಾಗಿದೆ, ಅದು ಇನ್ನೂ ಪ್ರೂವ್ ಆಗಿಲ್ಲ. ಪ್ರೂವ್ ಆದಮೇಲೆ ಮಾಡ್ಬೋದೇನೋ, ಮಾಡ್ಬೋದು. ಬಟ್ ಪ್ರೂವ್ ಆಗಕ್ಕೆ ಮುಂಚೆ ಎಂತಕ್ಕೆ ಅವೆಲ್ಲ ಮಾಡಬೇಕು? ಇನ್ನೂ ಪ್ರೂವ್ ಆಗಿಲ್ವಲ್ಲ, ಇನ್ನೂ ಆರೋಪಿ ಅವರು ಅಪರಾಧಿ ಅಲ್ವಲ್ಲ, ಇನ್ನೂ ಆರೋಪಿ ಅಷ್ಟೇ.
ಓಕೆ.
ಪ್ರೂವ್ ಆದಮೇಲೆ ಅವಾಗ ಬ್ಯಾನ್ ಮಾಡಿದ್ರೆ ಒಂದು ಅರ್ಥ ಇರುತ್ತೆ.
ಬ್ಯಾನ್ ಮಾಡೋಂಥ ಅವಶ್ಯಕತೆ ಏನಿಲ್ಲ ಸರ್. ಇದು ಅವ್ನು ತಪ್ಪು ಮಾಡಿದ್ದಾರೆ ಅವರು ಅಂತ ಅಂದ್ರೆ ಅದಕ್ಕೆ ಅದು cinema ಇಂಡಸ್ಟ್ರಿ ಅವ್ರು ಡಿಸೈಡ್ ಮಾಡ್ತಾರಲ್ವಾ, ನಮ್ದೇನಿಲ್ಲ. ಆದ್ರೆ ಅವ್ರು ತಪ್ಪು ಮಾಡಿಲ್ಲ ಅಂತ ನಮ್ಮ ನಂಬಿಕೆ ಅಷ್ಟಂತೂ ಸರ್.
ಸರ್, ಅಕಸ್ಮಾತ್ ತಪ್ಪು ಮಾಡಿದ್ದಾರೆ ಅಂತ ಪ್ರೂವ್ ಆದ್ರೆ
ಅದು ನಮ್ಮ ಕೋರ್ಟ್ ಡಿಸೈಡ್ ಮಾಡ್ಬೇಕಲ್ಲ ಸರ್, ನಮ್ದೇನಿದೆ, ನಾವು ಯಾವ ದೊಡ್ಡವರು ಅದಕ್ಕೆಲ್ಲ. ನಾವು ಅವ್ರದ್ದೊಂದು ಫಿಲಮ್ಗಳು, ಎಲ್ಲ ಫಿಲಮ್ ಮೂವಿಗಳು ನೋಡಿದೀವಿ, ಇಷ್ಟಪಡುವಂಥ ವ್ಯಕ್ತಿನೇ. ಅವ್ರ ಬರ್ಡೇಗೆಲ್ಲ ಹೋಗಿದೀವಿ, ಅವ್ರ ಮನೆಯಲ್ಲೆಲ್ಲ ಅದೆಲ್ಲ ಊಟ ಎಲ್ಲ ಮಾಡ್ಕೊಂಡ್ ಬಂದಿದೀವಿ. ಅದೆಲ್ಲ ಪ್ರೀತಿ ವಿಶ್ವಾಸದಿಂದ ನಮ್ಮ ಹತ್ರ ಅಂತೂ ನೋಡೋರು ಅವರು ಯಾವತ್ತೂ ನಡ್ಕೊಂಡಂಗಿಲ್ಲ ಆ ಥರ. ಸಾವಿರಾರು ಜನ ಅವ್ರ ಮನೆ ಮುಂದೆ ಬಂದು ತಳ್ಳಾಡಿದ್ರು ಅವ್ರೇನು ತಲೆ ಕೆಡಿಸ್ಕೊಂಡಿಲ್ದಿರೋ ವ್ಯಕ್ತಿ. ಇದು ಯಾವುದೋ ಸಣ್ಣ ವಿಚಾರಕ್ಕೆ ಕೊಲೆ ಮಾಡೋ ಒಂದು ರೇಂಜ್ಗೆ ಹೋಗ್ತಾರೆ ಅನ್ನೋದು ಸುಳ್ಳು. 100% ಅದೊಂದು ನಂಬಿಕೆ. ನಾನು ಇಲ್ಲೇ ಬೆಳಗಿಂದ news ನೋಡ್ತಾನೆ ಇದೀವಿ ದಿನ, ಫೇಸ್ಬುಕ್ಕಲ್ಲಿ ಅದೇ, ಎಲ್ಲಿ ನೋಡ್ರು ಅದೇ, ಯೂಟ್ಯೂಬಲ್ಲಿ ನೋಡ್ರು ಅದೇನೆ. ಆದರೆ ಅವ್ರು ಮಾಡಿರೋದು ಸತ್ಯ ಇಲ್ಲ. ಇದು ಎದುರಿಸಿದ್ದಾರೆ ಅವ್ರು ಹೇಳ್ದಂಗೆ. ಇವತ್ತು ಹೇಳಿಕೆ ಪ್ರಕಾರ ಬರ್ತಾ ಇರೋದು ಅದೇ. ನಾನು ಬಂದು ಅವ್ರಿಗೆ ಬೈದ್ಬಿಟ್ಟು ಅವ್ರಿಗೆ ದುಡ್ಡು ಕೊಟ್ಬಿಟ್ಟು ಮನೆಗೆ ಹೋಗು, ಇನ್ನು ಮುಂದಕ್ಕೆ ಈ ಥರ ನನ್ನ ಇದಕ್ಕೆ ಬರಬೇಡ ಅಂತ ಹೇಳ್ಬಿಟ್ಟು ಕಳ್ಸಿದ್ದೀನಿ ಅಂತ ಅವ್ರು ಇವತ್ತು ಹೇಳಿಕೆ ಬಂದಿದೆ. ಆ ಹೇಳಿಕೆ ಪ್ರಕಾರನೇ ಆಗಿದೆ ಅಂತ ನಾನು ಅನ್ಕೊಂಡಿದ್ದೀನಿ.
ಓಕೆ.
100% ಅದೇ ಸತ್ಯ.
ಅವ್ರು ತಪ್ಪು ಮಾಡಿಲ್ಲ ಅಂತ.
ಅವ್ರು ಕೊಲೆ ಮಾಡಿರೋದೆಲ್ಲ ಸುಳ್ಳು ಸರ್. ಅದನ್ನ ನಾವು ಒಪ್ಕೊಳ್ಳಲ್ಲ. ಅಲ್ಲ, ಎಷ್ಟೋ ಪ್ರಾಬ್ಲಮ್ಗಳನ್ನ ಫೇಸ್ ಮಾಡ್ಕೊಂಡು ಬಂದಿದ್ದಾರೆ ಅವರು. ಅವ್ರಿಗೇನಿದೇನು ದೊಡ್ಡ ಪ್ರಾಬ್ಲಮ್ ಅಂತಲ್ಲ, ಅದು ಪ್ರೂಫ್ ಆಗುತ್ತೆ. ಇವಾಗ ಎಲ್ಲ ಇನ್ವೆಸ್ಟಿಗೇಷನ್ ನಡೀತಾ ಇದೆಯಲ್ಲ, ಇವತ್ತ ನಾಳೆ ಅವ್ರಿಗೆ ಗೊತ್ತಾಗೇ ಗೊತ್ತಾಗುತ್ತೆ. ಕೋರ್ಟ್ ಅವರು ಡಿಸೈಡ್ ಮಾಡ್ತಾರೆ. 100% ಚಾಲೆಂಜ್, ಇದನ್ನು ಚಾಲೆಂಜಾಗಿ ತಗೊಂಡೇ ತಗೊಂತಾರೆ ಅಷ್ಟೇ. ಅವ್ರು ಚಾಲೆಂಜಿಂಗ್ ಸ್ಟಾರ್ ಅಂತ ಹೆಸರಿಟ್ಟಿರೋ ತಕ್ಕನಾಗೆ ಚಾಲೆಂಜಿಂಗ್ ತಗೊಂಡೇ ತಗೊಂತಾರೆ, ಪ್ರೂಫ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. 100% ಪ್ರೂಫ್ ಮಾಡಿ ತಿರ್ಗಾ ಬಂದು ಫಿಲಮ್ ಮಾಡೇ ಮಾಡ್ತಾರೆ. ಅದೇ ಅಭಿಮಾನಿಗಳನ್ನ ಪಡ್ಕೊಂಡೇ ಪಡ್ಕೊತಾರೆ. ಯಾರು ಅಭಿಮಾನಿಗಳನ್ನ ಕಳ್ಕೊಳಕ್ಕೆ ಯಾರು ರೆಡಿ ಇರಲ್ಲ. ಅಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆದು ಕಷ್ಟದಿಂದ ಬಂದು ಬೆಳೆದಿರೋರು ಈ ಮಟ್ಟಕ್ಕೆ ಕೀಳ್ಮಟ್ಟಕ್ಕೆ ಅವರು ನನ್ನ ಪ್ರಕಾರ ಬಂದಿಲ್ಲ.
ಜೊತೆಲಿರೋರು ಏನೋ ಅವ್ರು ಏನಾರು ಮಾಡಿರ್ಬೋದು, ಅದು ನಮಗೆ ಗೊತ್ತಿಲ್ಲ. ಅದೇ ಪ್ರೂಫ್ ಗೊತ್ತಾಗತ್ತೆ ಇವತ್ತಲ್ಲ ನಾಳೆ.
ಅವ್ರು ಇರ್ಬೇಕ್ರಿ, ಅವ್ರು ಇದ್ರೆ ತಾನೇ ನಮಗೆ entertainment ಆಗೋದು. ಯಾರು ಬರ್ತಾರೆ?
ಬೇರೆ
ಅವ್ರ ಜಾಗ ನೀವು ತಗೊಳ್ತೀರಾ?
ಇಲ್ಲ.
ತಗೊಳಕ್ಕಾಗತ್ತಾ? ನಾನು ತಗೊಳಕ್ಕಾಗತ್ತಾ? ನೀವು ತಗೊಳಕ್ಕಾಗತ್ತಾ? ಇಲ್ಲಲ್ಲ. ಬೇರೆಯವ್ರು ಬರೋಕ್ಕಾಗತ್ತಾ?
ಇಲ್ಲ.
ಇಲ್ಲ. ದೇವ್ರು ಯಾರಿಗೆ ಬರ್ದಿರ್ತಾನೆ ಅವನೇ ಬರೋದು.
ಓಕೆ.
ಹ್ಞೂ, ಸ್ಥಾನ ಏನಿದೆ ಅದೇ ಸ್ಥಾನ ಅವರೇ ತಗೊಳ್ಳೋದು. ಯಾರು ದೇವ್ರಿಗೆ ಏನು ಬರ್ದಿರ್ತಾನೆ ಅದೇ ತಗೊಳ್ಳೋದು. ತಪ್ಪು ಮಾಡಿದರೆ ಅವ್ರಿಗೆ ಶಿಕ್ಷೆ ಕೊಡಲೇಬೇಕು.
ಓಕೆ.
ಅವ್ರು ಮಾಡಲಿಲ್ಲ ಅಂದರೆ ಸುಮ್ಮನೆ ಏಕಪ್ಪ ಪಾಪ, ಒಳ್ಳೆ ಮನುಷ್ಯರು ಅವರು, ಒಳ್ಳೆ ಮನುಷ್ಯ ಅವನು.
ಹಾಂ.